ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಮನಸ್ಸು ಬೇರೆ ಇಲ್ಲವೇ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಹಾಗೆ ಬೇರೆ ಇಲ್ಲವೇ. ಅಯ್ಯೋ, ಇದ್ರ ಬಾಲಿ ಇಟ್ಟಾಕ ಇಲ್ಲಿ ಹೋಗವರ ಜೀವ ಕುಂತದ್ ನನಗೆ. ಇವಳು ನೋಡ್ರಿ ರೀಲ್ಸ್ ಹುಚ್ಚುಳ್ಗೆ. ನಿನ್ಗೆ ಏನ್ ಕೇಳಿ ಬಂದಿರೋದು? ಸುಮ್ಮನಿಕೋ, ಯಾಕೆ ಹಿಂಗ್ ಆಡ್ತಿದಿ ನೀನು? ಸುಮ್ಮನಿಕಮ್ಮ. ಅಲ್ಲ ಕಲೆ, ನನ್ನ ಜೀವನ ಹೋಗಕ್ಕಾಗದೆ ನಿನ್ಗೆ ರೀಲ್ಸ್ ಮಾಡೋ ಹುಚ್ಚ ನೀನು. ಸರಿ ಬಿಡು. ಓ, ನಮ್ಮ ಅಮ್ಮನ ಪರಿಸ್ಥಿತಿ ಹಿಂಗ್ ನಡ ಮುರಿದೋಗದೆ, ಏನಪ್ಪ ಎಂತಪ್ಪ ಅಂದಾನೆ ಬಿಟ್ಟು. ಅಮ್ಮ, ಸುಮ್ಮನಿರು, ಯಾಕಮ್ಮ ಹಂಗತ್ತಿ ನೀನು? ಓ, ಇದೊಳೆ ಸರಿ ಬಿಡು, ರೀಲ್ಸ್ ಮಾಡ್ಬಿಡ್ದ ನಾನು. ನಿನ್ ಕಷ್ಟದೆ ಅಂತ ನಿನ್ನ ಯಾಕೆ ಕಷ್ಟ ಮಾಡ್ಕೊಳಕ್ ಹೇಳ್ದರು? ಸ್ಕೂಟ್ರ್ ತಗೊಂಡೋಗ್ಬಿಟ್ಟು ಕೆರಳಿಕೆ ತಕೊ ಅಂತ ಹೇಳಿದ್ನ ನಾನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಸುಮ್ನಿರವ ಸುಮ್ನಿರಮ್ಮ, ಕಲಿಯ ಗಂಟೆ ಹೊಸಿ ತಾಳ್ಮೆ ತಕಮ್ಮ ಅಂದ್ರು ಕೇಳ್ದಾನೆ ಬಿಟ್ಟು ಕಲ್ತೀನಿ ಕಲ್ತೀನಿ ಕತ್ ನಾನು ಓಡಿಸ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಕೆರಳಿಗೆ ಬಿದ್ಬಿಟ್ಟು ನಡ ಮುರ್ಕೊಂಡ್ರೆ ನಾನೇನು ಮಾಡೋಕ್ಕಾದದು? ಏ, ಸುಮ್ನಿರು ನೀನು. ನೀನು ಬಾಯಲ್ಲಿ ಇಟ್ಟಾಕ ನಾನು ಬೇಕು ಅಂತ ಮಾಡ್ಕಣ್ಣ. ಏನು ಕಲ್ತಿದ್ನಾರ ನೋಡದ ಓಡ್ಸಕ್ಕಾಗದ ಅಂದ್ಬಿಟ್ಟು ಓಡ್ಸಕ್ಕೆ ಅಂತ ಹೋದೆ. ಹಿಂಗ ಆಯ್ತದೆ ಅಂತ ಕಂಡಿದ್ನಲ್ಲೇ ನಾನು. ಹಿಂಗ ನಿನ್ ಬುದ್ಧಿ ಕಲಿದ್ ಹಿಂಗ ಮಾತಾಡೋದು ನೀನು. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಏನ್ ಮಾತಾಡೋರು? ಸುಮ್ನಿರಮ್ಮ ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು. ಸುಮ್ಕಿರು, ಒಂದು ರೀಲ್ಸ್ ಮಾಡ್ಕೊತೀನಿ. ನಿನ್ ಫಾಲೋವರ್ಸ್ ಎಲ್ಲ ಬೇರೆ ಕಡೆ ಹೋಯ್ಕಿಲ್ಲ. ನಾವು ರೀಲ್ಸ್ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನಿನ್ ರೀಲ್ಸ್ ಮನೆ ಹಾಡು ಬಿದ್ದೋಗ ಹೋಗು. ಒಲವಿನ ಗೆಳೆಯನೆ ನಿನಗೆ ಕೈ ಮುಗಿವೆ ನಾ ಲ ಲ ಲ ಲ ಲ ಲ ಲ ಲ ಲ ಲ. ಇದು ಬಾಯಲ್ಲಿ ಮುನ್ನಾಕ ಅಲ್ಲ, ನನ್ನ ಕಷ್ಟ ನನಗೆ. ಇವಳು ನೋಡಿ, ಇವಳು ಹುಚ್ಚ. ಅಯ್ಯೋ, ಹೆಂಗುವೆ ಹಾಸ್ಪಿಟ್ಲಲ್ಲಿ ಇವನಿ. ಇದೇ ಒಂದು ಸಮಯದಲ್ಲಿ ಒಂದು ಯೂಟ್ಯೂಬ್ ವಿಡಿಯೋನು ಮಾಡ್ಕೊಬಿಡದೆ. ಅಮ್ಮನ ಕಾಲು ಮುರಿದೋಗದೆ ಅಂದ್ಬಿಟ್ಟು ವ್ಯೂಸ್ ಚೆನ್ನಾಗಿ ಬರ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಚಿನ್ನು. Welcome to my channel. ನಿಮಗೆಲ್ಲ ಗೊತ್ತಿರ್ಬೋದು, 2 ಡೇಸಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾಕೆ ವೀಡಿಯೋ ಬಂದಿಲ್ಲ ಅಂತ ಎಲ್ಲ ನೀವು ತುಂಬ ಮಿಸ್ ಮಾಡಿಕೊಂಡು ಕಾಮೆಂಟ್ ಎಲ್ಲ ಮಾಡಿದ್ರಿ. ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡಬೇಕಾಯ್ತು ಇವತ್ತು. ನಿಮಗೆ ಕ್ಲಾರಿಟಿ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಮ್ಮ ಸ್ಕೂಟ್ರ್ ಓಡಿಸ್ತೀನಿ ಅಂತ ಹೋಗ್ಬಿಟ್ಟು ಬಿದ್ದುಬಿಟ್ಟು ನಡ ಮುರ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್. ನಾನಂತೂ ತುಂಬ ಬೇಜಾರಲ್ಲಾಗಿದ್ದೀನಿ. ನೀವೇ ಹೇಳಿ, ನನಗೆ ಎಷ್ಟು ನೋವಿದೆ ಅಂದ್ಬಿಟ್ಟು. ನಾನು ನಿಜವಾಗ್ಲೂ 3 ದಿನದಿಂದ ಊಟನೇ ಮಾಡಿಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮನಿಗೆ ಈ ಥರ ಆಗಿದೆ ಅಂದ್ಬಿಟ್ಟು. ಊಟ ಮಾಡಿಲ್ಲ. ಹೋಟೆಲ್ ತಕೊಂಡ್ ತಗೊಂಡು ದೋಸೆ, ಮಸಾಲೆ ದೋಸೆ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತು ಅನ್ಕೊಂಡು ತಗೊಂಡು ತಿಂತ ಕೂತಾವಳೆ. ಹೆಂಗ್ ಸುಳ್ಳು ಹೇಳೋ ಹಾಗೆ ಊಟನೇ ಸೇರಿಲ್ಲ ಫ್ರೆಂಡ್ಸ್. ನನಗೆ ತುಂಬ ಪ್ರಾಬ್ಲಮ್ ಇದ್ದೀನಿ. ಏನು ಮಾಡಬೇಕು ಹೇಳಿ? ಎಷ್ಟು ಕಷ್ಟ ಆಗಿದೆ ಗೊತ್ತಾ ನನಗೆ? ನಮ್ಮ ಮಮ್ಮಿ ಕಂಡ್ರೆ ನಂಗೆ ತುಂಬ ಪ್ರೀತಿ. ಅದಕ್ಕೋಸ್ಕರ ನಾನು 2 ದಿನದಿಂದ ಊಟನೇ ಮಾಡಿಲ್ಲ ಫ್ರೆಂಡ್ಸ್. ಏನು ಮಾಡ್ತೀರಾ? ತಿಂದಿಲ್ಲ, ಚೆನ್ನಾಗಿ ತಿಂತೇನೆ ಹೇಳು ಒತ್ತೊತ್ತಿಗೆ.
ದಿವ್ಸಕ್ಕೆ ನಾಲ್ಕು ಸತಿ ಐದು ಸತಿ ತಕೊಂಡ್ ತಕೊಂಡ್ ತಿಂತಾಳೆ, ಇದೆ ಒಂದು ಸೀಸನು ಅನ್ಕೊಂಡು ಹೆಂಗಂತಾಳೆ ನೋಡು. ಸರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಎಲ್ರೂ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್. ಅಮ್ಮ, ಸುಮ್ಮನೆ ಕೇಳಕ್ಕೂ ನಿನಗೆ ಯಾಕಂಗಡಿ ನೀನು ವಿಡಿಯೋ ಮಾಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಮಾತಾಡೋದು ಅವ್ರು ಕೇಳಿಸ್ಕೊಳಕ್ಕಿಲ್ವಾ? ಒಳ್ಳೆ ಚೆನ್ನಾಗ್ ಆಡ್ತೀನಿ ನೀನು. ಏ, ಸುಮ್ಮನೆ ನಿಕ್ಕಬೇಕು ಅಲ್ಲ ಕರೆ ಚಿನ್ನು. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಹೋಗಿ ಹೋಗಿ ಮನೆಯಿಂದ ಮನೆಗೆ ಹೋಗಿ ಅಂತ ಡಾಕ್ಟ್ರು ಉಗಿತಾ ಕುಂತವ್ರೆ. ನನಗೆ ಏನಪ್ಪ ಇದು ದುಡ್ಡು ಅಂತಲ್ವಲ್ಲ, ಏನು ನನ್ನ ಕಷ್ಟ ಹಿಂಗೆ ಆಯ್ತಲ್ಲ ನನ್ನ ಪರಿಸ್ಥಿತಿ ಅಂತ ನನ್ನ ಯತ್ನೆ ನನಗೆ. ನಿನಗೆ ಒಂಥರ ಸುಮಾನ ನಿನಗೆ. ಎಲ್ಲಾರು ಮೊದಲು ದುಡ್ಡು ಒಂದಿಸ್ಕೊಂಡ್ ಮನೆಗೆ ಹೋಗೋದು ಕಲಿದಾರೆ ಬಿಟ್ಟು ರೀಲ್ಸ್ ಮಾಡ್ಕೊಂಡಿರ್ತಾಳೆ ರೀಲ್ಸ. ಏನು ಗೊತ್ತು, ಸುಮ್ ಕುತ್ಕೋ. ಏನು ಫಾಲೋವರ್ಸ್ ಬೇರೆ ಕಡೆಗೆ ಹೋದ್ರೆ ಆಮೇಲೆ ಏನು ಮಾಡೋದು? ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ಅವ್ರು ಸರಿಯಾಗಿ ನೋಡ್ತಾರೆ. ಆಮೇಲೆ ಸುಮ್ಮನಿರ್ಬೇಕು. ನಿನಗೆ ಯಾಕಮ್ಮ ಅದು? ಸುಮ್ಮನಿಕೋ ನೀನು. ಇವತ್ತು ನಿನ್ನಿಂದ ನನಗೆ ಎಷ್ಟು ತಲೆ ಕೆಟ್ಟೋಗೈತೆ ಗೊತ್ತಾ? ಥೂ ಚಿನ್ನು, ಏನು ಹಿಂಗಂತಿದ್ದಿ? ಯಾವಾಗಲೂ ನಿನ್ನ ನನ್ನ ಪ್ರಾಣ ಕಣಮ್ಮ, ನನ್ನ ಚಿನ್ನ ಕಣಮ್ಮ ನೀನು, ನೀನು ಬಿಟ್ಬಿಟ್ಟು ನನ್ಗೆ ಇರಕ್ಕಾಯ್ಕಿಲ್ಲ ಕಣಮ್ಮ ಅಂತ ಅಂತಿದ್ದವಳು ನೀನು. ಇವತ್ತು ನೋಡಿ ಹಿಂಗೆ ಮಾತಾಡ್ತೀಯಲ್ಲ, ನನ್ನ ಕೈ ಕಾಲು ಹಾಕಿಲ್ಲ ಅಂದ್ಬಿಟ್ಟು. ಸರಿಯಾ ನೀನು ಅಂತಿದೆ ಅಂತೆ ಇಲ್ಲ ಅಂತ ಹೇಳೋದ್ನಾ? ನೀನು ಹಂಗಾದ್ರೆ ನಿನ್ನೇನು ಹಾಸ್ಪಿಟ್ಲ್ ದುಡ್ಡಿಲ್ಲ ಅಂತ ನಾನೇ ಪರದಾಡ್ತಾ ಕುಂತೀವಿ. ಅದ್ರ ಮಧ್ಯದಲ್ಲಿ ಸುಮ್ಮನೆ ತಲೆ ತಿನ್ಬೇಡ ನನಗೆ. ಏನು ತಲೆ ತಿಂತಿದ್ದನ್ ಚಿನ್ನು, ಏನು ತಲೆ ತಿಂತಿದ್ದಾನೆ ಹೇಳು. ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು ನೀನುವೇ. ಚಿನ್ನು, ಹೆಂಗ್ ಮಾಡೋದು ಚಿನ್ನು ಹಾಸ್ಪಿಟ್ಲಿಂದ ಮನೆಗೆ ಹೋಗಕ್ಕೆ? ಓ, ಇನ್ನೇನು ಮಾಡೋದು? ನನಗೆ ತಲೆನೇ ಓಡ್ತಾಳೆ ನನಗೆ. ಅಜ್ಜಿನೂ ಹೊಂಟೋಗದೆ, ಅಪ್ಪನೂ ಬಂದಿಲ್ಲ, ಇನ್ನೇನು ಮಾಡೋಕ್ಕಾಗ್ತದ್ದು? ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲಕ್ಕಂತ ಹೋಗು. ನೋಡು ನಿಮ್ಮ ಅಪ್ಪ ಹಿಂಗೆ ಕಟ್ಕೊಂಡಿರೋ ಗಂಡ ಕಷ್ಟಕ್ಕಾಗದೋದ್ಮೇಲೆ ಇನ್ಯಾಕೆ ಇನ್ಯಾಕೆ ಅವನು ಅಂತ. ಥೂ, ಕಾಣಕಂತ ಹೋಗತ್ತಾಗೆ. ಈಗ ಏನು ಮಾಡೋದು ಚಿನ್ನು? ನನಗೆ ಏನು ಮಾಡ್ಬೇಕು ಅಂತ ತಲೆನೇ ಓಡ್ತಿಲ್ಲಕಂತ ಹೋಗ ಮಾತಾಗೆ.
ಏನ್ಲೇ ಹುಷಾರ್ಲೇ?
ಏನು ಹುಷಾರು ಬಕ್ಕ ದೊಡಮ್ಮ, ಈಗ ಬಂದ್ರ?
ಅಯ್ಯೋ ಅಂಕನವ, ಈಗ ಬಂದೆ. ನೀನು ಫೋನ್ ಮಾಡ್ತಾರೆ ನೀನು ನೋಡ್, ನಮ್ಮ ಅಕ್ಕ ಬರ್ನಿಲ್ಲ ಅನ್ಕತ್ತಾಳೆ ಅಂದ್ಬಿಟ್ಟು ಬಂದೆ.
ಓ, ಬರ್ನಿಲ್ಲ ಅನ್ಕೋತಾರೆ ಅನ್ಕ ಬಂದ್ರ, ಎಲ್ಲಾರು ಬತ್ತಿತ್ತಿಲ್ಲ.
ಓ, ಕೆಲಸ ಇಲ್ಲ ಮಗ ನಮಗೆ, ಇದೊಳೆ ಸರಿ ಬಿಡು. ಯಾವುದೊಂದಕ್ಕೂ ನಿಮ್ಮ ಅಮ್ಮ ಮಾಡ್ಬಾರ್ದಕ್ಕೆಲ್ಲ ಮಾಡ್ಕೋ, ನಾನು ಏನೋ ಸರಿ ಮಾಡಕ್ ಬರ್ತೀನಿ ಅಂತ ಹೇಳಿದನ. ಅದು ತಿಳುವಳಿಕೆ ಇರ್ಬೇಕು ತಾನೆ ಹೆಂಗ್ಸ್ಗೆ. ಇವಳಿಗೆ ಯಾಕೆ ಬೇಕಾಯ್ತು ಕೂಟ್ ಓಡ್ಸಂತದ್ದು? ಎಲ್ಲಾರೇ ಭಂಗ ಮಾಡ್ಕೊಂಡು ಹೊಲ್ದಲ್ಲೋ ಪಲ್ದಲ್ಲೋ ಇರ್ದಾನೆ ಬಿಟ್ಟು ಹಿಂಗೆ ಮಾಡ್ಕೊ ಅಂತ ಹೇಳಿದ್ರೆ.
ಅಲ್ಲ ಕಣಕ, ಈಗ ಬಿದ್ದಿ ಮೂಲೆ ಕುಂತೀನಿ ಅಂದ್ಬಿಟ್ಟು ಹಿಂಗೆ ಅಂತೀಯಲ್ಲ ನೀನು. ನೀನು ಹೇಳ್ನಿಲ್ವಾ? ನೀನು ಹೇಳ್ನಿಲ್ವಾ ಹೇಳು? ಕಲ್ತ್ಕೊ ಓಡ್ಸದ ನಿನ್ಗೂ ಅನುಕೂಲ ಆಯ್ತದೆ ಅಂತ.
ಹ್ಞೂ, ಹೇಳ್ದೆ, ನಡ ಮುರ್ಕ ಮನಿಕೋ ನೀನು ಅಂತ.
ಏನು ಮಾಡೋದಕ್ಕ, ಆಗ್ಬಾರ್ದಾಗಿತ್ತು ಆಗ್ಬಿಟ್ಟದೆ. ನನ್ಗೆ ಆಚಾರ ಸರಿ ಇಲ್ದೊತ್ತ ನಿಂಗೆಲ್ಲ ಆಗಿರೋದು.
ಏನಂದ್ರು ಡಾಕ್ಟ್ರು?
55,000 ದುಡ್ಡು ಕಟ್ಬೇಕಂತ ಕಂದೊಡಮ್ಮ.
55,000? ಸರಿ ಬಿಡು. ಯಾವ್ದಾರು ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ದಾನೆ? ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡ್ಬಂದ್ರೆ ಇನ್ನೇನಾದದು? ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗುವೆ.
ಅಯ್ಯೋ, ನನಗೆ ಹೆದರಿಕೆ ಆಗ್ಬಿಡ್ತು. ಸೀರ್ಗಿರಿ ಸಾಬಿಟ್ಟು ಹೆಚ್ಚು ಕಮ್ಮಿ ಆದದ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟೆ. ಗೌರ್ಮೆಂಟ್ ಹಾಸ್ಪಿಟಲ್ ನಿಗ್ವಾಗ ನೋಡಕ್ಕಿಲ್ಲ ಅಂದ್ಬಿಟ್ಟು.
ಕೈ ತುಂಬ ಕಾಸಿಲ್ದವ್ರುವೆ, ಅದೇನೋ ಕೊಣೆ ತುಂಬ ಆಸೆ ಅಂತೀರಂತೆ. ಹಾಗೆ ಕೈಲಿ ಕಾಸಿಲ್ದವ್ರು ಸಿಕ್ಕಿಲ್ಲ. ಯಾಕೆ ಬೇಕಾಗಿತ್ತು ನಿಮಗೆ? ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರಾಗಿತ್ತಿಲ್ವಾ?
ಈಗ ಬಂದು ಆಯ್ತು ಅಕ್ಕ.
ಒಂದು ಇಸ್ಕೊ ಬಂದ ದುಡ್ಡ.
ಯಾವ ದುಡ್ಡವ?
ಅದೇ ಕನಕ, ಹಾಸ್ಪಿಟ್ಲಲ್ಲಿ ದುಡ್ಡು ಕಟ್ಟಕ್ಕೆ, ಹಾಸ್ಪಿಟ್ಲ್ ದುಡ್ಡು ಕಟ್ಟಕ್ಕೆ ಕಾಸಿಲ್ಲ ಅಂತ ಹೇಳಿಲ್ವಾ, ಇಸ್ಕೊ ಬರುವೆ.
ಓಹೋ, ಎಲ್ಲಿ ಕೇಳನಿ, ಆತ ಕೇಳನಿ? ಅದೇ ಯಾರ ಕೈಲಾರು ಎಕ್ಕಿ ಹಿಡಿದ್ರೆ ಹೊಡ್ಸ್ಕೋಬೇಕಾಯ್ತದೆ ಅಷ್ಟೇ. ನೀನು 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 ನನ್ನ ತಂಗಿ ನನ್ನ ತಂಗಿ ಅನ್ಕೊಂಡು ನಾನುವೇ ಬೇಕಾದಷ್ಟು ಮಾಡೀನಿ ಕಣವ. ಇನ್ಮೇಲೆ ನಿಮ್ಮ ನಿಮ್ಮ ಇಷ್ಟ.
ಹಂಗಂದ್ರೆ ಹಂಗಕ್ಕ, ನೀನೇ ಕೈ ಬಿಟ್ರೆ ಇನ್ಯಾರಕ್ಕ? ಕಟ್ಕೊಂಡು ಗಂಡನ್ಗೂ ಜವಾಬ್ದಾರಿ ಇಲ್ಲ, ಅವನು ತಿರುಗಿ ನೋಡ್ತಿಲ್ಲ ನನ್ನ, ಗೊತ್ತಾ?
ಅದಕ್ಕೆ ನಾನೇನವ ಮಾಡನೆ, ನೋಡ್ಬೇಡ ಅಂತ ಹೇಳ್ಕೊಟ್ಟಿದ್ದೆ ನಿನ್ನ ಗಂಡಂಗೆ. ಅವ್ರ ಕಲ್ತಿರೋ ದುರ್ಬುದ್ಧಿ, ನಾವೇನು ಮಾಡೋಕ್ಕಾಯ್ತದೆ ಹೇಳು?
ಹಂಗ ಅನ್ಬೇಡ ಕನಕ, ನಿಂದ ಅಮ್ಮಯ್ಯ, ನೀನು ಕೈ ಬಿಟ್ರೆ ನನಗೆ ಯಾರಕ್ಕ ದಿಕ್ಕು, ಯಾರ ದಿಕ್ಕು ಹೇಳು?
ಏ, ನಿಮ್ಮ ಅತ್ತೆ ಕೇಳುವೆ, ಬ್ಯಾಂಕಲ್ಲಿ ದುಡ್ಡು ಮಡಿಕೊಂಡಳಲ್ಲ ಕಟ್ಟು ಅಂತ ಅನ್ನಕತ್ತಿಲ್ವಾ?
ಕೇಳ್ದೆ ಕಣಕ್ಕ, 5 ವರ್ಷದ ಡೆಪಾಸಿಟ್ ಮಾಡಿವಿ, ಮಧ್ಯದಲ್ಲಿ ತೆಗಿಯಕ್ಕಾಯ್ತಿಲ್ಲ ಅಂತಾರೆ ಅಂತ ಅಂತವಳೆ.
ಯಾಕಾಯ್ತಿವಳೆ? ನಮ್ಮ ದುಡ್ಡು ನಮ್ ಕೊಡಕ್ಕೆ ಕೊಡಕ್ಕೆ ಅಂದಾರ. ಎಲ್ಲ ನಾಟಕಕ್ಕಂತೆ, ಹಂಗನ್ನು ತಗೊಬನ್ನಿ ಅಂತ.
ಇಲ್ಲ ಕಂತೋಡಮ್ಮ, ಹೇಳಿ ಸಾಕಾಯ್ತು. ಅವಳು ತರಕಿಲ್ಲ, ಅವಳು ಒಂಟೆ ಓದ್ಲು, ಕಾಸು ಗೀಸ್ ಕೇಳ್ಬಿಟ್ಟಾರು ಅಂದ್ಬಿಟ್ಟು.
ಅಯ್ಯೋ, ಏನಾರು ಮಾಡ್ಕೊಗ್ರವ, ನನಗೆ ಕೆಲಸದ ಕಣ್ಮಗ ಕೆಲ್ಸಕ್ಕೆ ಹೋಗ್ಬೇಕು ನಾನು.
ಅಲ್ಲ ಕನಕ, ಏನು ಕೆಲಸ? ಸುಮ್ಮನಿರಕ್ಕ ನೀನು. ನೀನು ಹೊಂಟೋದ್ರೆ ನನಗೆ ಯಾರಕ್ಕ ದಿಕ್ಕು?
ಅಯ್ಯೋ, ಇಲ್ಲ ಕಣವ, ಕೆಲ್ಸಕ್ಕೆ ಬೇರೆ ಸೇರ್ಕೊಬಿಟ್ಟಿನಿ.
ಅಮ್ಮ, ಯಾವಾಗ ಸೇರ್ಕೊಂಡ್ರಿ?
ನೆನ್ನೆಯಿಂದ.
ಅಲ್ಲಕಂದ್ ದೊಡಮ್ಮ, ನೀವು ಹಿಂಗೆ ಕೈ ಕೊಟ್ರೆ ಹೆಂಗ್ ದೊಡಮ್ಮ? ಡಾಕ್ಟ್ರ್ ಹೇಳೋರೆ 6 ತಿಂಗಳು ಮೇ ಕೇಳಂಗಿಲ್ಲ ಅಮ್ಮ, ಮನೆಗಿರುತ್ತವೆ ಅಂತ. ಯಾರು ನೋಡ್ಕೊಂಡವ್ರು? ನಾನು ಅಲ್ಲಿ ಕೇರ್ನಗರ್ ಕಳ್ಸೋದು ಅನ್ಕೊಂಡಿದ್ದೆ ನಿಮ್ಮ ಮನೆಗೆ.
ಅಯ್ಯೋ, ಬೇಡ ಕಣವ, ನಮ್ಮ ಮನೆ ಮಾತ್ರ ಕಳಿಸ್ಬೇಡ ಚಿನ್ನು. ನಮ್ಮ ಮನೇಲಿ ನಿನಗೆ ಗೊತ್ತಲ್ಲ, ನಾನು ಇರಕ್ಕಿಲ್ಲ, ಕೆಲ್ಸಕ್ಕೆ ಬೇರೆ ಸೇರ್ಕೊಬಿಟ್ಟಿನಿ. ಮಾಡು ನೀನು, ಹೆಂಗೋ ಗಂಡ ಬಿಟ್ಟು ಬಂದಿದ್ಯಲ್ಲ, ಮಾಡ್ಕೊ ಹೋಗು. ನಿಮ್ಮ ಅವ್ವನ ಪಾಪ ಸೇವೆ ಮಾಡಿದ್ರೇನು ಕರ್ಕೊಂಡು ಬಂದದ, ಅದೇನು ಮಾಡ್ಕೊಡು.
ಅಕ್ಕ, ಅವಳು ಬಂದದಕ್ಕ ಅಡುಗೆ ಮಾಡಕ್ಕೆ ಸಾಯಿಸ್ಬಿಡ್ತಾಳೆ ಅಷ್ಟೇ ನನ್ನ. ಮ್ಯಾಗಿ ಗೀಗಿ ಇವೆಲ್ಲ ನಂಗೆ ತಿನ್ನಕ್ಕದಕ್ಕ, ಅವೆಲ್ಲನೂ ಅವಳಿಗೆ ಅಚ್ಚುಕಟ್ಟಾಗಿ ಮಾಡಕ್ ಬರಕಿಲ್ಲ ಕನಕ.
ಎಲ್ಲ ವಕ್ತಾನ ಕಲ್ಸು, ವಕ್ತಾನ ಕಲ್ಸು ಅಚ್ಚುಕಟ್ಟಾಗಿ ಅಂತಂದ್ರೆ, ನನ್ನ ಮಗಳು ರೀಲ್ಸ್ ಮಾಡ್ತಾಳೆ ರೀಲ್ಸ್ ಮಾಡ್ತಾಳೆ ಅನ್ಕೊಂಡು ಫೋನ್ ತಕೊಡೋದು, ಕೂಟರ್ ತಕೊಡೋದು, ಹಿಂಗೆಲ್ಲ ಮಾಡ್ಕೊಂಡು ಕೂತಿದ್ದಿ. ಈಗ ಅನ್ಬೋದು ನಮಗೇನು ಅಚ್ಚುಕಟ್ಟಾಗಿ ವಕ್ತಾನ ಕಲ್ಸ್ಕೊಂಡು ವಕ್ತಾನ ಮಾಡ್ಕೊಂಡು ಗಂಡ ಮನೆ ಇಲ್ದೇನೆ ಬಿಟ್ಟು ಗಂಡನ ಬಿಡ್ಸ್ಕೊಂಡು ಕೂತಿದ್ಯಲ್ಲ ನೀನು, ಬುದ್ಧಿ ಇಲ್ವಾ? ನಾವು ಈಗಿರ್ತೀವಿ, ನಂಗೆ ಸಾಯ್ತೀವಿ. ಹಾಂ, ನಮ್ದು ಗ್ಯಾರಂಟಿ ಇದ್ದದ. ಯಾಕೋ ಬದುಕಡೋಳು ಬಾಡಾಳು ಒಂದು ಮುಖ ಅದೇ. ಹೋಗಿ ಎಲ್ಲರೂ ಗಂಡ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡೋಗವ. ಒಂದು ಸರ್ಸ್ಕೊಂಡು ಅಂತ ಹೇಳ್ ಕಳಿಸ್ತಾನೆ ನೀನು. ಯಾಕರ್ಕ ಬಂದೆ ಬೆಣ್ಣ, ಯಾಕರ್ಕ ಬಂದೆ? ಈಗ ಮಾಡ್ತಾಳೆ ಸುಮ್ಕಿರು, ಸೇವೆಯಿಂದ ಮಾಡಿಸ್ಕೊ.
ಹಂಗಲ್ಲ ಕನಕ.
ಹಂಗೂ ಇಲ್ಲ ಹಿಂಗೂ ಇಲ್ಲವ, ನಿಮ್ಮ ಇಷ್ಟ, ನೀವು ಹೆಂಗೆ ಬೇಕಂಗೆ ಮಾಡ್ಕೊಳ್ಳಿ. ನೋಡಿ, ನಮ್ಮ ಅಕ್ಕ ಹಾಸ್ಪಿಟ್ಲಿಗೆ ನೋಡಕ್ಕೂ ಬರ್ನಿವಲ್ಲ ಅಂತ ಅನ್ಕೋತಾಳೆ ಅಂದ್ಬಿಟ್ಟು ಬಂದಿರೋದು. ನಾನು ನೆನ್ನೆ ಕೆಲಸ ಸೇರ್ಕೊಂಡೆ. ನಿಂದ ಅಮ್ಮ ಕರವ ನೋಡು, ನಮ್ಮ ಅಕ್ಕ ಕರ್ಕೊಂಡು ಹೋಗ್ನಿಲ್ಲ ಅಂತ ನಾನು ಇಷ್ಟ ಮಾಡಬೇಡ. ನೆನ್ನೆಯಿಂದನೇ ಕೆಲ್ಸಕ್ಕೆ ಸೇರ್ಕೊಬಿಟ್ಟೆ ನಾನು.
ಅಲ್ಲ ಕನಕ, ನಾನು ಎಷ್ಟೆಷ್ಟೆಲ್ಲ ನೀನು ಮಾಡಿ ನೀನು ಮರ್ತ್ಬಿಟ್ಟ.
ಓ, ನೀನೇನು ಮಾಡಿದ್ದಿ? ನನ್ನ ಕಾಲ್ ಭಾಗ ಮಾಡಿದ್ದೀಯ. ಅವಳೆ ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು. ಅವನು ಅಪ್ಪನು ಚಿಕ್ಕ ವಯಸ್ಸಲ್ಲಿ ಸತ್ತೋದ್ರು. ಅಯ್ಯೋ, ನನ್ನ ತಂಗಿ ತಬ್ಲೆ ತಡ ಅಂದ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡು ಮದುವೆ ಮಾಡಿದೆ. ಇನ್ನೇನು ಮಾಡಬೇಕು? ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿದ್ರು ಅಂದಿರ ನೀವು. ನೋಡು ಹೆಂಗೆ ಬರ್ತದೆ ನಿನ್ನ ಬಾಯ್ಲಿ, ನೀನು ಮಾಡ್ದೆ ಅಂತ ಇದೀಯಾ? ಹಾಂ.
ಅಯ್ಯೋ ಸುಮ್ಕಿರಕ, ನೀನು ಮಾಡಿರೋದಕ್ಕಿಂತ ಹೆಚ್ಚಾಗಿ ಮಾಡೀನಿ ಕತೆ ನಾನುವೇ. ನಾನುವೇ ಅಲ್ಲಿ ಇಲ್ಲಿ ಅಂತ ಸಾರ ತಗೊಳ್ಳೋದು, ಚೀಟಿ ಎತ್ಕೊಳ್ಳೋದು, ಅರ್ಧ ನಾನು ಮಾಡಿಕೊಂಡ್ರೆ ಅರ್ಧ ನೀನು ಕೊಟ್ಟಿದ್ದೀನಿ, ನಮ್ಮ ಅಕ್ಕ ಕಷ್ಟಪಡ್ತಾಳೆ ಅಂತ ಕತೆ ಇರು.
ಕರವ ನಿನ್ನಿಂದನೇ ಬೆಳ್ಕರಿತದ ಮನೇಲಿ.
ಆಯ್ತು ಬಿಡಕ್ಕ, ಆಯ್ತು ಬಿಡು, ನಾನು ಏನು ಮಾಡೇ ಇಲ್ಲ. ಇವು ಅದಕ್ಕೆ ಗೊತ್ತಾಗೋದು ಕಷ್ಟ ಇದ್ದಾಗಲೇ ನಮ್ಮ ನೆಂಟರುಗಳು ಯಾರು, ನಮ್ಮ ಸತ್ರುಗಳು ಯಾರು ಅಂತ ಗೊತ್ತಾಗೋದು.
ಏನು ಸತ್ರುಗಳು ಅಂತ ಇದ್ದೀ? ಉಂಕಲೇ, ನಿನ್ ಕೈ ಮದುವೆ ಮಾಡ್ದಲ್ಲ ನಿನ್ನ ಸತ್ತೋದಾಗಲೇ ನನಗೆ ನನಗೂ ಒಳಗೆ ಸಂಬಂಧ ಇಲ್ಲ ಅಂತ ಬಿಟ್ಟಾಕಿ ಸರಿಯಾಗಿರೋದು. ಬೀದಿ ನಿಂತ್ಕೋಬೇಕಾಗದ್ ನೀನು. ನಿನ್ನ ಲಕ್ಷಣ ಮನೆ ಒಳಗೆ ತಂದು ಮಡಿಕೊಂಡು ಮದುವೆ ಮಾಡ್ದ ಗಂಡು ಹುಡುಕಿ ಅಕ್ಕೆ.
ಅಯ್ಯೋ, ಹೊಸಿ ಚೆನ್ನಾಗಿರೋ ಗಂಡು ಹುಡ್ಕಿಲ್ಲ ಬಿಡು, ಇವತ್ತಿಗೂ ನೆಮ್ಮದಿ ಇಲ್ಲ. ನಿನ್ನ ಮಗಳಿಗೆ ಆಗಿರೋ ಹಂಗೆ ಮಾಡ್ತಿದ್ದ ನೀನು. ಏನೋ ಬೇಕಾ ಬಿಟ್ಟಿಯಾಗಿ ಯಾವನ ಬಂದ ಅಂದ್ಬಿಟ್ಟು ಕಟ್ ಕಳಿಸ್ದೆ, ನೋಡಕ್ಕಾರ ಒಂಚೂರು ಚೆನ್ನಾಗಿಲ್ಲ. ನನ್ನ ಅಂದ ಚಂದಕ್ಕೆ ಅದು ಎಷ್ಟು ಜನ ಬಂದರು ಮಾಡಿದ್ರು ವರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಇವನ್ ಕಟ್ಟಾಕ ಕಳಿಸ್ತೆ ನೀನು.
ನನ್ನ ಮೇಲೆ ನಾನು ನುಡ್ದಿಯೇ? ಮೊದಲು ಸತಿ ಬಂದು ನೋಡ್ಕೊಳೋ ತಕ್ಷಣ ನಾನು ಅವ್ನಿಗೆ ಆಯ್ತೀನಿ, ನಾನು ಅವ್ನಿಗೆ ಆಯ್ತೀನಿ ಅಂತ ಕುಣ್ಕೊಂಡು ನಿಂತಿದ್ದೆ ನೀನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಲೆ. ಓ, ನನ್ನ ಮೇಕೆ ದೂರ ಓಡ್ಸೋದು ನೀನು. ಅವ್ವ, ನನಗೆ ಆದವನಿಗೆ ನಾನು ಮಾಡೀನಿ, ನನ್ನ ಕೈ ಆದಷ್ಟು ನಾನು ಮಾಡೀನಿ. ಬ್ಯಾಡ್ದಲ್ಲಿ ಬಿಟ್ಟು ಹೋಗಿ ನಾನು ಕಟ್ಕೋಗು. ಈಗಲೂ ಏನು ನೀವೇನು ಮಾನ ಮರೋದಿ ಹುಟ್ಟಿದ್ದೀರಾ? ಹೇಳ್ತಾಳೆ ತಿರ್ಗವ.
ಹ್ಞೂ, ಈಗ ಕಟ್ಕತೀನಿ ಈಗ. ಈಗ ಹೋಗಿ ನೀನು ಹೇಳ್ದಲ್ಲ ಅದಕ್ಕೆ.
ಬಾಯಿ ಮುಚ್ಕೊಂಡು ಇರು ಮತ್ತೆ ಆಗೋದ್ಮೇಲೆ. ಚಿನ್ನು, ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಕಣ, ನಾನು ಹೋಯ್ತೀನಿ.
ಹಂಗಲ್ಲ ಕಂದೊಡಮ್ಮ, ಡಿಚ್ಚರ್ ಮಾಡ್ಸ್ಕೊಂಡು ಅಲ್ಲಿಗೆ ಕರ್ಕೊ ಬರ್ತೀನಿ ಕಂದೊಡಮ್ಮ. ಇಲ್ಲ ಆಯ್ತಿಲ್ಲ ನನಗೆ. ಏನಾರು ಮಾಡ್ಕೊಡಿ ದೊಡಮ್ಮ ನೀವು ಅಲ್ಲಿ.
ಅಯ್ಯೋ ಬಿಡ ಬಿಡ ಬಿಡ, ನಾನೇ ಇರಕ್ಕಿಲ್ಲ ನಮ್ಮ ಮನೆಗೆ, ನೀವು ಯಾಕೆ ಬಂದಿರಿ? ಬರ್ಬಿಡಿ. ನಾನು ಇರಕ್ಕಿಲ್ಲ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿವ. ಬೇಡಕತೆ, ಅದೇನು ಕಲ್ತ್ಕೊ ಹೋಗ್ತಾನವ. ನೀನು ಗಂಡು ಹುಡ್ಗರ್ತೀನಿ, ನೀನು ಹೆಂಗಿರ್ಬೇಕು ಒಂದು ಮಗದೆ. ಇನ್ನೂ ಅಡುಗೆ ಮಾಡಕ್ ಬರಕಿಲ್ಲ ಅಂದ್ರೆ ಅದು ಹೆಂಗೆ ನೀನು? ನಾವನಾಗಿರೋ ಕಿರ್ಸ್ಕೊಂಡಿದ್ದೆ ಇಷ್ಟು ದಿವಸ, ಬೇರೆದಾಗಿರೋ ಯಾವಾಗಲೂ ಹೊಡ್ಕೊಳ್ಸೋರು. ಮೊದ್ಲೋಗಿ ಗಂಡ ಮನೆ ಸೇರ್ಕೊಳಕ್ ಕಲಿ ನೀನು. ನಿಮ್ಮ ಅವ್ನ ಮತ್ತೆ ಕಟ್ಕೊಂಡು ಕಟ್ಕೊಂಡು ಜೀವನ ಮಾಡ್ಕೊಬೇಡ ನೀನು. ಹೋಯ್ತೀನಿ ನಾನು, ಗೊತ್ತಾಯ್ತು ನನಗೆ, ಕೆಲ್ಸಕ್ಕೆ ಹೋಗ್ಬೇಕು ನಾನು.
ಅಕ್ಕ, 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 ಬಕ್ಕ ಅಕ್ಕ, ನೀನು ಹೊಂಟೋರು ನನ್ಗೆ ಯಾರಕ್ಕ ಅಕ್ಕ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.